ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಲಾಗ್ ಮಾಡೋಕ್ಕೆ ಕಾರಣ ಏನಪ್ಪ ಅಂದರೆ, ನನ್ನ ಅಕ್ಕನ ಮಕ್ಕಳು ಬಂದಿದ್ದರು ಅಂತ ಹೇಳಿದ್ನಲ್ವ, ಇವತ್ತು ಅವ್ರನ್ನ ನಿಮಗೆ ಪರಿಚಯ ಮಾಡಿಸಿ ಕೊಡೋಣ ಅಂತಂದೇಳಿ ಈ ಲಾಗ್ ಮಾಡ್ತಾಯಿದ್ದೀನಿ. ಹಾಗೆ ಮಕ್ಕಳು ಪಾರ್ಕಿಗೆ ಹೋಗೋಣ ಅಂತ ಹೇಳಿದರು, ಅಲ್ಲೇ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅವ್ರನ್ನೂ ಪರಿಚಯ ಮಾಡಿಸ್ತೀನಿ. ಓಕೆ, ಬೇಬಿ ಸರ್ ಇಲ್ಲಿ ಆಟ ಆಡ್ತಾ ಇದ್ದಾರೆ ಇಬ್ಬರು. ನನ್ನ ಅಕ್ಕನ ಮಕ್ಕಳು ಪಾರ್ಕಿಗೆ ಹೋಗೋಣ ಅಂತ ಹೇಳಿದರು. ಸೊ ಹಾಗಾಗಿ ನಮ್ಮ ಮನೆ ಹತ್ರನೇ 1 ಕಿಲೋಮೀಟರ್ ಅಷ್ಟೇ ಕರ್ಕೊಂಡು ಬಂದಿದ್ದೀನಿ. ಇಲ್ಲಿ ನೋಡಿ ಆಟ ಆಡ್ತಾ ಇದ್ದಾರೆ. ಹಂಗೆ ರೂಪಕ್ಕನ ಮಕ್ಕಳನ್ನು ಕರ್ಕೊಂಡು ಬಂದಿದ್ದೀನಿ. ಆ ಕಡೆ ಲಾಸ್ಟಿಗಿರೋಳು ಮತ್ತು ಈ ಕಡೆಗಿರೋನು ರೂಪಕ್ಕನ ಮಕ್ಕಳು. ಮಧ್ಯೆ ಇದ್ದಾರಲ್ವಾ ಅವರೇ ನೋಡಿ ನನ್ನ ಅಕ್ಕನ ಮಕ್ಕಳು, ಉಷಾ ಮತ್ತು ಅಮೃತ. ಚಿಕ್ಕ ಪಾರ್ಕ್ ಅಷ್ಟೇ, ಚಿಕ್ಕದು. ಮಳೆ ತುಂಬ ಅಲ್ವಾ ಮೊನ್ನೆಯಿಂದ, ಅದಕ್ಕೋಸ್ಕರ ಮಳೆ ನೀರು ನಿಂತ್ಕೊಂಬಿಟ್ಟೈತೆ. ಇವಳು ಹೋಗೋಣ ಹೋಗೋಣ ಅಂತಂದೇಳಿ ಹೇಳಿದ್ದಕ್ಕೆ ಕರ್ಕೊಂಡು ಬಂದೆ. ನಮ್ಮ ಬೇಬಿ ಸರ್ ಇಬ್ಬರು ಆಟ ಆಡ್ತಾ ಹ್ಞೂ. ಏಯ್ ಏನಿಲ್ಲಗ.
ಬಂಗಾರ.
ರೂಪಕ್ಕ ಬಾ ಅಂದ್ರೆ ಬರಲೇ ಇಲ್ಲ. ಬಂದಿದ್ರೆ ಖುಷಿಯಾಗಿ. ಏಯ್ ಮೆಲ್ಲಕ್ಕೆ ಹೋಗಿ, ಏನು ಇಷ್ಟು ಫಾಸ್ಟಿಗೆ ಹೋಗ್ತಾ ಇದೀಯಾ? ನಾನು ಬರ್ಬೇಕಲ್ವಾ? ಚೆನ್ನಾಗಿದೆ ಅಲ್ವಾ? ಸಿಂಪಲ್ ಆಗಿದ್ರೂ.
ಇದು ಹೆಂಗಿತ್ತು ಅಂತ ನಿಂಗೆ ಗೊತ್ತಿಲ್ಲ ಅಷ್ಟೇ, ಎಲ್ಲ ಹಾಳು ಮಾಡಿದೀವಿ.
ಯಾಕೆ ಅದೇ ಬೇಕಾ?
ನಿಂಗೆ ಕಾರ್ಗಳು ಅಂತವಿದ್ವಲ್ಲ ಎಲ್ಲ ಗ್ರಿಪ್ ಇತ್ತು, ಎಲ್ಲ ನಿಂತ್ಕೊಳ್ಳೋದೆಲ್ಲ ಗ್ರಿಪ್ ಇತ್ತು.
ಸಾಕಾ?
ಎಲ್ಲ
ಅಕ್ಕ ಲೈಟ್ ನೋಡಿ.
ಪಾಪ ಕುತ್ಕೊತ.
ಕೂರ್ಸ, ಅವಳನ್ನು ಕೂರ್ಸ.
ನಾನು ವಿಡಿಯೋ ಮಾಡ್ತಿದ್ದೀನಿ.
ಬಿಡು, ಸಾಕು ಸಾಕು.
ಏ ನಂದು ಇಟ್ಕೋ, ಅದು ಯಾರು ಬಿಡು.
ನಿಧಾನ ನಿಧಾನ. ಓಯ್, ಮಾಡ್ತಾ ಇದೀಯಾ?
ಅವಳ
ಏ, ಮೆಲ್ಲಕ್ ಬಿಡು ಕಣೆ.
ಚಡ್ಡಿ ಎಲ್ಲ ಹೋಯ್ತಕ್ಕ. ಚಡ್ಡಿ ಅದು ಕಡೆ ಮೋಡ ಐತೆ.
ಅವಳಿಗೆ ಏನೋ ಒಂಥರ ಖುಷಿ. ಬಿಡ ಕಂದ.
ಮೊಬೈಲ್ ತಂದಿದ್ಯಾ?
ದಿಶು.
ಬೇಡಪ್ಪ, ನಾನೇ ತಿರ್ಗಿಸ್ಕೊಂತೀನಿ.
ಖುಷಿ.
ಏ ಹೋಯ್ತತೆ ಮಗಿಂದು.
ಬಾ, ಲಾಸ್ಟ್ ಜೋಕಾಲಿ.
ಸಾಕ್ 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 ಸಾಕ್. ಯಾರನ್ನ ಎತ್ತಿಗಾರ ಪಾಪ.
ಬಾ, ಕುತ್ಕೋ ಬಾ ಇಲ್ಲಿ.
ನಾನು ಜೊತೆ.
ಇವಳು ಎಷ್ಟು ಖುಷಿ ಆಗೋದಾಳೆ.
ಋತು, ಇಲ್ಲಡಮ್ಮ.
ನಿಧಾನಕ್ಕೆ ಹೋಗ್ತಿದ್ದೇವ ಅಲ್ವಾ ಮಗಳೇ ನಾವು? ನಾನು ಬೀಳ್ತೀನಿ, ನೀನು ಬೀಳ್ತೀಯ ಅಷ್ಟೇ. ಅಕ್ಕ, ಬಿಳೆ ದಾಸವಾಳ, ಬಿಳೆ ದಾಸವಾಳ.
ಹ್ಮ್.
ಅಕ್ಕ, ಕುಂಡ್ರೆ ಸ್ವಲ್ಪ ಕುತ್ಕೊಳ್ಳೋಣ.
ಎಲ್ಲಿದೆ? ಏ, ನಿಧಾನ ಕಣೋ ಯಪ್ಪ ಸ್ವಾಮಿ.
ಆಗ ಆಗ ನಯನಕ್ಕ, ಕರ್ಬೇವು ಆಗ.
ಕರ್ಬೇವಿನ ಕಳ್ಳ, ಕರ್ಬೇವಿನ ಕಳ್ಳ.
ಅದೇನ್ ಮಾಡ್ತಿದ್ಯಾರು ಗಾಡಿಗೆ ಹೆಂಗ ಇಟ್ಕೊಂಡು ಹೋಗ್ತಾರೆ.
ಏಯ್,
ಜೈ ಶ್ರೀರಾಮ ರಾಮ ರಾಮ.
ಅಯ್ಯೋ, ಫುಲ್ ಖುಷಿ ಆಗ್ಬಿಟ್ಟಾಳ ಒಳಗ.
ಋತು.
ಈ ಕೈ ಕಿತ್ಕೊಡ.
ಏನ್ ಗುಡುಕ್ತಾ ಇದೆ, ಮಳೆ ಬರ್ತಾ ಇದೆ.
ಹಾಗೆ ನನ್ನ ಫೋಟೋಗಳು.
ಬಾ ಇವಾಗ ಅದೇ ನೆಕ್ಸ್ಟ್. ಸಾಕ್ ಬಿಡು. <laughs> ಏ ಈಗ ಏ ಈ ಕಡೆಗೆ ತೂತಾಗೈತೆ, ಈ ಕಡೆಗೆ ಆಡ್ಸು.
ಇಬ್ರು ಬಿದ್ದೋಗ್ತೀವಿ ಮಕಡೆ ಹಾಕೊಂಡು.
ಹ್ಞೂ,
ಏ, ಯಾಕೋ ಯಾಕೋ ಯಾಕೋ?
ಫುಲ್ಲು ಇಲ್ಲಿ ಮದುವೆ ಇದೆ ಇವತ್ತು, ಅದಕ್ಕೋಸ್ಕರ ರೆಡಿ ಮಾಡಿದ್ದಾರೆ ನೋಡಿ.
ಡೆಕೋರೇಷನ್.
ಡೆಕೋರೇಷನ್ ರೆಡಿ ಮಾಡಿದ್ದಾರೆ.
ದೇವಸ್ಥಾನ. ನಾನು ಇಲ್ಲಿ ಆಟ ಆಡಬೇಕು ಅಂತ ಅಂದ್ಕೊಂಡೆ, ಬಟ್ ನಾನು ಕೂತ್ಕೊಂಡ್ರೆ ಮುರಿದೋಗ್ಬಿಡುತ್ತೆ ಅಂತಂದೇಳಿ ಸುಮ್ಮನೆ ಇದ್ದೀನಿ. ನನಗೂ ಈ ಥರ ಆಟ ಆಡಬೇಕಂದ್ರೆ ಇಷ್ಟ, ಬಟ್ ಏನು ಮಾಡ್ತೀಯ, ವಯಸ್ಸಾದಂಗೆಲ್ಲ ದಪ್ಪ ಆಗ್ತೀವಿ. ಮುರಿದೋದ್ರೆ ಆಮೇಲೆ ಪನಿಷ್ಮೆಂಟ್ ಹಾಕ್ಬಿಟ್ರೆ ಕಷ್ಟ, ದುಡ್ಡು ಕಟ್ಟಬೇಕಾಗತ್ತೆ ಅಂತ. ಆ್ಯಕ್ಚುಲಿ ಇದ್ರಲ್ಲಿ ಕುಂತ್ಕೊಂಡು ಆಡ್ಬೋದು ಅನಿಸುತ್ತೆ ನಾನು, ಅಲ್ವಾ? ಕಾಮಿಡಿ ಮಾಡಿದೆ, ಮತ್ತು ಸೀರಿಯಸ್ ಅನ್ಕೋಬೇಡ್ರಿ.
ಹಾಕಿದ್ರ ಮೇಲೆ ತೂಗು.
ಕುತ್ಕೊಂತೆ ಇರು ಇರು ಇರು, ಅವಳು ಹಿಡ್ಕೊಂಡು ಕೂತ್ಕೊಂತೀಯಾ? ಹಾಂ,
ತೇಲು ಕೊಡಪ್ಪ ಪಕ್ಕನ.
ಅವಳು ಕುತ್ಕೊಳಕ್ಕೆ ಇದು ಮಾಡ್ತಾ ಇದ್ದಾಳೆ. ನಮ್ಮ ಋತಿಕಂಗೆ ಇದು ಇಷ್ಟ ಆಗ್ಬಿಟ್ಟೈತೆ. ಇವತ್ತು ಬಂದಿದ್ದು ತುಂಬ ಖುಷಿ ಆಗೋಯ್ತು ಅಲ್ ಋತು? ಫುಲ್ಲು ಮಳೆ ಬಂದ್ಬಿಡ್ತು ನೋಡಿ. ಬೇಬಿ ಸರ್ ಅಂತೂ ತುಂಬ ಅಂದರೆ ತುಂಬ ಎಂಜಾಯ್ ಮಾಡ್ತಾಯಿದ್ರು. ಅದಕ್ಕೆ ಒಂದು ಅರ್ಧ ಗಂಟೆ ಹೋಗಿದ್ವಿ ಅಷ್ಟೇ. ಮಳೆ ಸ್ಟಾರ್ಟ್ ಆಗಿದ್ದಕ್ಕೆ ಸರಿಯಾಗಿ ಎಂಜಾಯ್ ಮಾಡೋಕ್ಕೆ ಆಗಲಿಲ್ಲ ಪಾಪ ಮಕ್ಕಳು. ಅವಳು ಫೋಟೋಸ್ ತೊಗೋಬೇಕಂತಂದೇಳಿದ್ಲು ಉಷಾ, ಆಗಲೇ ಇಲ್ಲ. ತುಂಬ ಚೆನ್ನಾಗಿದೆ ಕಕ್ಕಿ, ಫೋಟೋಸ್ ತೊಗೊತೀನಿ ಅಂದ್ಲು. ಮಳೆ ಸ್ಟಾರ್ಟ್ ಆಗಿದ್ದಕ್ಕೆ ಬಂದುಬಿಟ್ವಿ. ಮತ್ತು ಯಾವಾಗಾದರೂ ಹೋಗ್ತೀವಿ, ಬಿಡು ಮಾಡಿಕೊಂಡು ಮಳೆ ಬರಲಾರ್ದ ಟೈಮಲ್ಲಿ ನೋಡಿಕೊಂಡು ಹೋಗ್ಬೇಕಂತ ಅಂದ್ಕೊಂಡಿದ್ದೀವಿ. ಇವಾಗೇನು ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ. Thanks for watching, ಧನ್ಯವಾದಗಳು. ಹೇಗೆ ಸಪೋರ್ಟ್ ಮಾಡ್ತಾಯಿರಿ. ನನ್ನ ಮಕ್ಕಳು ನೋಡಿ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದರು ಅಲ್ವಾ, ತುಂಬ ಖುಷಿಯಾಗೋಯ್ತು ನನಗಂತೂ. Okay, bye bye.